ನಮ್ಮ ಮನೆಯವ್ರದ್ದು ಬರ್ತ್ಡೇ ವ್ಲಾಗು. ಸುಸ್ತಾಗೈತೆ ಅಂತ ನಿಂಗೆ ಸಮೋಸ ಕೊಡಿಸ್ತಾ ಇದ್ದೀನಿ. ವಾಕ್ ಮಾಡಿ ಸುಸ್ತಾಗೈತೆ ಅಂತ. ಲಾಸ್ಟ್ ಟೈಮ್ ಬಂದಾಗ ನಾನು ವೆಜ್ ತೊಗೊಂಡಿದ್ದು ಆ್ಯನಿವರ್ಸರಿ ಟೈಮಲ್ಲಿ ಬಂದಾಗ. ಇವಾಗ ನಾನ್ ವೆಜ್ ಜೊಮ್ಯಾಟೊ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
To you, happy birthday to you. Tandoori.
But now I'm trophied up, I'm saying like, bing, bop, boom, boom.
Hi, welcome back to Rohini Mallesh vlog. ತುಂಬ ದಿನ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಟೈಮ್ ಸಿಗಲಿಲ್ಲ ಅಂದ್ಬಿಟ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದು ಇವತ್ತು ಒಂದು ಸ್ಪೆಷಲ್ ಡೇ ಇತ್ತು, ಅದಕ್ಕೋಸ್ಕರ ಈ ಸ್ಪೆಷಲ್ ವೀಡಿಯೋ. ಪಪ್ಪ, ಇದು ನಿನ್ನ ಬರ್ಡೇಗೆ ಗಿಫ್ಟ್ ನಮ್ಮ ಕಡೆಯಿಂದ. ಹಾಕೊಂಡು ತೋರಿಸಿ, ಹೆಂಗೆ ಕಾಣಿಸುತ್ತೆ ನೋಡೋಣ. ಸರ್ ತೊಗೊಂಬರಪ್ಪ, ಅದು ಟ್ಯಾಗ್ ಕಟ್ ಮಾಡೋಣ. ತೆಗಿತಿ ಬಿಡು, ಇಲ್ಲೊಂದಿದೆ ನೋಡು. ಇವಾಗ ಪ್ಯಾಂಟ್ ಟ್ರೈ ಮಾಡಿ. ಟೈಟ್ ಆಗಿದೆಯಾ? ಇಲ್ಲ, ಇದೆ. ಸ್ಪೆಷಲ್ ಏನು ಅಂದರೆ, ಬನ್ನಿ, ಇವತ್ತು ನಮ್ಮ ಮನೆಯವ್ರದ್ದು ಬರ್ತ್ಡೇ. ಸೊ ಅದಕ್ಕೋಸ್ಕರ ಇದು ನಮ್ಮ ಮನೆಯವ್ರದ್ದು ಬರ್ತ್ಡೇ ವ್ಲಾಗು. ಸೊ ಈ ದಿನ ಏನೇನು ಮಾಡ್ತೀವಿ ಅಂತ ಎಲ್ಲ ನಿಮಗೆ ಈ ವ್ಲಾಗಲ್ಲಿ ತೋರಿಸ್ತೀನಿ. Please watch this vlog. Happy birthday.
Thank you.
<laughs> ತಿನ್ಸಪ್ಪ.
Thank you.
<laughs> ಆಟೋದಲ್ಲಿ ಬಂದೇನವ.
ಅವ್ರಿಗೆ ಓಟ್ ಹಾಕಿದ್ರಾ?
ಓಹೋ, ನಿಮ್ಗೆಲ್ಲಿ ತೋರ್ಸು ನಿನ್ ಓಟು.
ಯಾರಿಗಾಗ್ದ ನೀನು?
ಇವಂದು ರೆಡ್ ಕಲರ್, ಸೊ ಇವ್ನ್ ರೆಡ್
ಓ, ಹಾಕ್ಬೇಕಾ?
ಅವ್ನ್ ಗ್ರೀನ್ ಗ್ರೂಪ್ ಹಾಕ್ಬೇಕು. ನಡಿ ಸೈಡ್, ಗಾಡಿ ಇದ್ರಲ್ಲಿ ಬಿಡ್ತಾ ಇರ್ತೀನಿ.
ನಿನ್ಗೆ ಯಾಕೆ ಆಮೇಲೆ?
ಇವಳು ಇಲ್ಲಿ ಬಂದಿದೆ, ಲೇಟ್ ಆಯ್ತು ಅಂಜು.
ಬಾಯ್
ಬಾಯ್ ಮಾಡು ಅಣ್ಣಂಗೆ, ಹೋಗೋಣ.
ಬಾಯ್ ಬಾಯ್ ಮಾಡ್ರಿ.
ಬಿಟ್ಟು ಮಾತಾಡ್ತಾ ಇರ್ತೀನಿ, ಅಷ್ಟೊತ್ತಿಗೆ ಹೋಗಿ ಬ್ಯಾಗ್ ನಾಗ ಇಟ್ಬಿಟ್ಟು ಬಾ, ಹೋಗ್ರ ಮನೆಗೆ ಹೋಗಿ. ಅಂಬ್ರೆಲ್ಲ ಕೊಡು ಅಂಜು, ಕೊಡು ಛತ್ರಿನ. ತಗೊಳ, ಹೋಗಿ ಬ್ಯಾಗ್ನಾರ ಇಟ್ಬಿಟ್ಟು ಹೋಗ್ರ. ಕೊಟ್ಟಲ್ಸನಲ್ವಾ, ಹೋಗಿ ಇಟ್ಬಿಟ್ಟು ಬರ್ಲಿ, ನಡ್ಕೊಂಡು ಹೋಗೋಷ್ಟೊತ್ತಿಗೆ ಆಗುತ್ತೆ. ತಗೋ.
ಏನೇನ್ ಬ್ಯಾಗ್ ಐತೆ ಎಲ್ಲ ಕೊಡಿಮೆ.
ಇದು ಅಂಜುದ್ ವೆಯ್ಟ್ ಇದೆಯಪ್ಪ, ಏನೇ ತುಂಬ್ಕೊಂಡ್ ಬಂದಿದ್ಯಾ ಇದ್ರಲ್ಲಿ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆಗಲ್ಲ, ಇಟ್ಕೋ. ನಮ್ಮ ಛತ್ರಿ ಕೊಡ್ಬೇಕಾಗುತ್ತೆ. ಇವತ್ತು ನನ್ನ ಗಾಡಿ ಸರ್ವಿಸ್ ಬಿಟ್ಟಿದ್ದೀನಿ, ಅದಕ್ಕೆ ಇವತ್ತು ಪಪ್ಪನ ಬರ್ತಡೇ ಅಂತ ಬಂದಿದ್ಯಾ ನೀನು. ಪಪ್ಪ ಪಾರ್ಟಿ ಕೊಡಿಸ್ತದಂತ ನಿನಗೆ.
ಪಪ್ಪದ ಹ್ಯಾಪಿ ಬರ್ತ್ಡೇ ಕಣಪ್ಪ ಇವತ್ತು.
ಪಪ್ಪನ್ ವಿಶ್ ಮಾಡಿದ್ಯಾ? ಮಾಡಿದ್ಯಾ?
ಇಲ್ಲ, ಮಾಡಿಲ್ಲ.
ಪಪ್ಪ ಬರ್ಲಿ, ಕೆಲಸ ಮುಗಿಸ್ಕೊಂಡು ಪಪ್ಪ ಮನೆಗೆ ಬರ್ಲಿ, ಅವಾಗ ಪಪ್ಪಂಗೆ ಹ್ಯಾಪಿ ಬರ್ಡೇ ಅಂತ ಹೇಳ್ಬಿಟ್ಟು ಪಾರ್ಟಿ ಕೇಳೋಣ.
ನಿಮ್ಮ ಅಪ್ಪ ಕೊಡ್ತಾನೆ.
ಪಾರ್ಟಿಗೆ ಹೋಗೋಣ. ಪಾರ್ಟಿ ಏನ್ ಪಾರ್ಟಿ ಕೊಡ್ಸುತ್ತೆ ಪಪ್ಪ? Dinner party. ಏನ್ ಪಾರ್ಟಿ?
ಅಲ್ಲ, ಬರ್ತಡೇಗೆ ಅಂತ ಕರೆದ್ಬಿಟ್ಟು ನಟರಾಜ ಸರ್ವಿಸ್ ಮಾಡ್ತಾ ಇದೆಯಲ್ಲ.
ನಾನು ಯಾಕೆ ಗೊತ್ತಾ ನಟರಾಜ ಸರ್ವಿಸ್ ಕರ್ಕೊಂಡು ಹೋಗ್ತಾ ಇರೋದು? ಇವಾಗ ಚೆನ್ನಾಗಿ ಊಟ ಮಾಡ್ಬೇಕು ಅಂದ್ರೆ ಹೊಟ್ಟೆ ಹಸಿವಿರ್ಬೇಕು ತಾನೆ?
ಅದೇ.
ಒಂದ್ 2 ಕಿಲೋಮೀಟರ್ ನಡೆದ್ರೆ ಏನಾಗುತ್ತೆ ಹೇಳು?
ಆಯ್ತು, ಆಮೇಲೆ?
2 ಕಿಲೋಮೀಟ್ರ್ ಜಾಸ್ತಿ ಐತಿ.
ಹೊಟ್ಟೆ ಸಾಕತ್ತಾಗ ಇರುತ್ತೆ.
ಎಷ್ಟು ಕಿಲೋಮೀಟ್ರ್ ಐತಿ ಇಲ್ಲಿಂದ ಅಲ್ಲಿಗೆ?
1, 2, 3 ಇರ್ಬೋದು.
ಯಪ್ಪ.
ಅದು ನಾನು ಡೈಲಿ ವಾಕ್ ಮಾಡಿ ಸ್ಲಿಮ್ ಆಗಿದ್ದೀನಲ್ಲ, ನನ್ಗೇನು ಅನ್ಸಲ್ಲ.
No comments, no comments.
ನೀವು ವಾಕ್ ಮಾಡಿಲ್ವಲ್ಲ, ಅದಕ್ಕೆ ನಿನಗೇನು ಅನ್ಸುತ್ತೆ.
ಓ, ಬಾಯ್ ಬಾಯ್.
ಅಮ್ಮ, ನಡೆದು ನಡೆದು ಸಾಕಾಯ್ತು. ಇದ್ರ ಬದಲು ಆರಾಮಾಗಿ ಗಾಡಿಲೇ ಬಂದು ಹೋಗ್ಬೋದಿತ್ತು. ಕಾಲ್ ನೋಡು, ಸುಸ್ತಾಗೈತೆ ಅಂತ ನಿಂಗೆ ಸಮೋಸ ಕೊಡಿಸ್ತಾ ಇದೀನಿ. ವಾಕ್ ಮಾಡಿ ಸುಸ್ತಾಗೈತೆ ಅಂತ. ಚಿಟಿ, ಏನ್ ತಿಂತ ಇದೆಯಾ ತೋರ್ಸು. ಏನದು? ಚಕ್ಕಲಿ. ನೋಡಿ, ನಿಮ್ಮಮ್ಮ ಸುಸ್ತಾಗೋಳೆ ಅಂತ ನಿಮ್ಮ ಅಮ್ಮಂಗೆ ಸಮೋಸ ಕೊಡಿಸ್ತಾ ಇದ್ದೀನಿ. ತುಂಬಾ ಆಯ್ತೈತೆ. ಫೈನಲಿ ಮನೆ ಬಂತು ನೋಡು, ಅಲ್ಲಿ ಮನೆ.
ಇವರೆಲ್ಲ ಹಾ, ಮಮ್ಮಿ ಮನೆಗ್ ಬಂದ್ರಾ?
ಬಂದು. ಹಾ, ಮಮ್ಮಿ ಮನೆ ಬಂದ್ಬಿಟ್ಟ. ಹಾ, ನಡಿ ನಡಿ ಹೋಗೋಣ.
ಇದು ಮಮ್ಮಿ ಮನೆ.
ಯಾವ್ದು ನಮ್ಮನೆ?
ಯಾವ್ದು ಮಮ್ಮಿ ಮನೆ?
ಇದು ಕಣಪ್ಪ, ಇದು ನಮ್ದು.
ಬಾ ಹೋಗೋಣ.
ಏ, ಇದು ನಡಿಯಪ್ಪ, ಅದಲ್ಲ.
ಇದು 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 ಹೋಗಿಲ್ಲ, ಹೋಗು ಅಲ್ಲೇ.
ಅವಳಿಗೂ ಗೊತ್ತು.
ಬಾಯ್, ನಾವು ಹೋಯ್ತು.
ಆಯ್ತಾ ಊಟ?
ಸೈಕಲ್ ಒಳಗಡೆ.
ಅಯ್ಯಪ್ಪ, ಸಾಕಾಯ್ತು. ಮನೆಗೆ ಬಂದ ಸಮಾಧಾನನ? ಎಲೆಕ್ಷನ್ ಇತ್ತು, ತೋರ್ಸು ನಿಂದು ವೋಟ್ ಮಾಡಿರೋದು. ಇನ್ನು 18 ಇಯರ್ಸ್ ಆಗಿಲ್ಲ, ಗೌರ್ಮೆಂಟ್ ಇದ್ರಲ್ಲಿ ವೋಟ್ ಮಾಡೋಕ್ಕಾಗಿಲ್ಲ, ಸ್ಕೂಲಲ್ಲಿ ಎಲೆಕ್ಷನ್ ಮಾಡೋನು
Congratulation brother, congratulation.
ಹೆಂಗಿತ್ತು?
ಫೋನಲ್ಲಿ ಇತ್ತು ಒಮ್ಮೆ ಎಲೆಕ್ಷನ್.
ಅಂದ್ರೆ ಯಾವ ಥರ ಫೋನಲ್ಲಿ ನನಗೆ ಗೊತ್ತಿಲ್ಲ.
ಈಗ ಗ್ರೂಪ್ ವೈಸ್ ಕ್ಯಾಪ್ಟನ್ ಇಬ್ರು, green group, red group, blue group, yellow group ಅಂತ.
ಹಾಂ,
ನಾನು ಗ್ರೀನ್ ಗ್ರೂಪ್ ಅಲ್ಲ, ಗ್ರೀನ್ ಗ್ರೂಪ್ ಇಂದ ಗ್ರೂಪ್ ವೈಸ್ ಕ್ಯಾಪ್ಟನ್ ಇದ್ರು.
ಹೇಳು. ಹಾಂ,
ಫಸ್ಟ್ ಇಬ್ರು ಇದ್ರು, ನಾನು ಒಬ್ರಿಗಾಗ್ದೆ. ಆಮೇಲೆ ಮತ್ತೆ ಮೂರಿತ್ತು ಪ್ರಿಫೆಕ್ಟ್ ಅಂತ, ನಾನು ಅಂದಕ್ಕೆ ಹಾಕೊಂಡೆ.
ಇವನ್ಗೆ ಓಟಾಕ ಬಂದವನೆ. ಹೌದು, ಅದು ಎಲೆಕ್ಷನ್ ನಿಲ್ಲೋರ್ ಲಕ್ಷಣ. Good boy.
Result ಯಾವತ್ತಂತೆ?
ರಿಸಲ್ಟ್ ಇನ್ನೂ ಗೊತ್ತಿಲ್ಲಪ್ಪ, ಹೇಳಿಲ್ಲ, ನೋಡೋಣ, ಅದಾದ್ರೆ ಹೇಳ್ತೀನಿ. ಚಿಟ್ಟಿ
ನೋಡ್ಕೊ ಬರ್ತೀನಿ ಒಮ್ಮೆ.
ಎಲ್ಲೋಯ್ತು ಪಾಪ ಚಿಟ್ಟಿಮ?
ಚಿಟ್ಟಿ ಮೇಲೆ ಹೋಗೋಳ, ಟೆರಸ್ ಮೇಲೆ. ಗಗನ್,
ಗೌತು ನೋಡ್ಕೊಂಬೋಗ ಚಿಟ್ಟಿಯಲ್ಲಿ.
ಚಿಟ್ಟಿ ನೋಡ್ಕೊಂಬೋಗಿ, ಎಲ್ಲ ಹೋಗೋಳ. ಅಯ್ಯೋ, ಚಿಟ್ಟಿ ಎಲ್ಲೋಯ್ತು ಪಾಪ. ಚಿಟ್ಟಿ ಬಾಯಲ್ಲಿ, ನಿಂಗೆ ಚಾಕ್ಲೇಟ್ ಕೊಡ್ತೀನಿ. ಚಿಟ್ಟಿ, ಚಿಟ್ಟಿ ಎಲ್ಲೋಯ್ತು ಪಾಪ? ಎಲ್ಲೋದ್ಲು ಚಿಟ್ಟಿ?
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಎಲ್ಲೋದ್ಲು ಚಿಟ್ಟಿನೇ ಇಲ್ವಲ್ಲ ಗಗ್ಗ? ಚಿಟ್ಟಿ,
ಬರೀ ಡೌಗಳು, ಬರೀ ಡೌಗಳು ನಿಂದು.
ಚಿಟ್ಟಿ ಎಲ್ಲೋದ್ಲು ಪಾಪ? ಎಲ್ಲೋದ್ಲು ಪಾಪ? ಇಲ್ಲೇ ಇದೇನವ ನೀನು? ಎಲ್ಲೋಗಿದೆ ನನ್ ಬಿಟ್ಬಿಟ್ಟು?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಕೊನೆಗೂ ಕಾಫಿ ಮಾಡ್ಕೊಂಬಿಟ್ಟಮ್ಮ.
ಇದು ನನ್ಗೆ, ಇದು ನಿನ್ಗೆ.
Thank you. ಅಷ್ಟೇ. ತಲೆನೋವು ಹೋಗುತ್ತೆ ನೋಡು ಕುಡ್ದು. ಅಮ್ಮ, ನಿನ್ನ ಮಗಳು ಏನೋ ಕರಿತಾವಳು ನೋಡಮ್ಮ.
ಏನ್ ಪಾಪು?
ನಡಿಯೋದೇನು ನೋಡೋಣ. ಏನವ ಚಿಟ್ಟಿ? ಲವ್ವ ಎಲ್ಲಿ ಲವ್ವ? ಅಮ್ಮ, ಇದು ಲವ್ವ ಬಂದೈತಲ್ಲವ ಇಲ್ಲಿ. ಓ, ಅದು ಲವ್ವನಾ? ಯಪ್ಪ, ದೂರ ಕುತ್ಕೊ ನೀನು, ಅಲ್ಲಿ ಹೋಗ್ಬೇಡ. ಆ ಚಿಕ್ಕದು ನಿನ್ ಕಣ್ಣಿಗೆ ಕಾಣಿಸ್ಬಿಡ್ತಾ ನೋಡೋಗೋತು. ಕಚ್ಚ ಕಚ್ಚ, ಈ ಕಡೆ ಕುತ್ಕೋ ದೂರ.
ರೆಡಿನಾ?
Side side.
Ready ಚಿಟ್ಟಿ? ಹಾಕಲ್ವಾ? ಬಿಡು, ಬೇಡ, ಆಯ್ತು.
ನಾನು ವಯಸ್ಸು ಹಾಕಲ್ಲ ಒಳಗೆ. ಹಾಕೋ, ಬೇಡ.
ಕಾಲರೇ ಮಡ್ಚಿಲ್ವಲ್ಲ ಗೊತ್ತು ಹಿಂದೆ.
ಹೋಗ್ ಹಾಕೊಂಬರೋ, ಕೊಡ್ಲಾ?
ಇಲ್ಲ.
ಬಾ ಚಿಟ್ಟಿ.
ಓಯ್ ಬಾಯ್, ಲಾಕ್ ಹಾಕಿ ಸಾಕು. ನೀರ್ ತಗೊಂಡ್ಯಾ?
ಅದು ಇದು ತಿಂತಾನೆ ಅವ್ರೆ, ಊಟ ಮಾಡಕ್ ಸ್ವಲ್ಪ ಉಳಿಸ್ಕೊಳ್ಳಿ.
ಅಲ್ಲೋಗಿ ಏನ್ ತಿಂತದೆ ಅಂತ ನೋಡೋಣ ಬರ.
ಓಪನ್ ಮಾಡಿ.
ಇಲ್ಲಿ ಇದು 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 ಇದು. ನಾನು ಯಾರೋ ಬಂದ್ಬಿಟ್ರ ಲೈಟ್ ಒಂದ್ ಗಂಟೆ. ಅಂಜು ನೋಡ್ತಾಳ ನೋಡಿಲ್ಲ ಅಂಜು. ಕೇಕ್ ತಗೊಳ್ಳೋಣ ಅಂತ ಬಂದಿದ್ದೀನಿ. ಆರ್ಡರ್ ಮಾಡಿದ್ದೀನಿ ಬ್ಲೂಬೆರಿ ಕೇಕು. ಸೊ ಅವ್ರ ನೇಮ್ ಬರೀತಿದ್ದಾರೆ. ಕೇಕ್ ಕಟ್ ಮಾಡ್ಸೋಣ. ಫೈನಲಿ ಬಂದು ಫ್ಯಾಮಿಲಿ ರೆಸಾರ್ಟ್. ಲಾಸ್ಟ್ ಟೈಮ್ ಒಂದ್ಸಲಿ ಬಂದಿದ್ದೋ ಇಲ್ಲಿ.
ರೆಸಾರ್ಟ್ ಅಲ್ಲ ರೆಸ್ಟೋರೆಂಟ್.
ರೆಸಾರ್ಟ್ ಅಲ್ಲ, ರೆಸ್ಟೋರೆಂಟ್.
ಮ್ಯಾನಿವರ್ಸಲ್ಲಿ ಅನ್ಸುತ್ತೆ.
ಯಾ, ಹಾ, ಹೋಗೋಣ. ಎತ್ಕೋಬೇಕಾ?
ಅಲ್ಲ, ಅಣ್ಣ ಎತ್ಕೋತಾನ, ಹೋಗು ಗಗನ್.
ಅಲ್ಲಿ ಹೋಗೋಣ ಇರು, ಪಾಪ ಬರ್ಲಿ ಇರು.
ಲಾಸ್ಟ್ ಟೈಮ್ ಬಂದಾಗ ನಾವು ವೆಜ್ ತಗೊಂಡಿಲ್ಲ, ಆನಿವರ್ಸರಿ ಟೈಮಲ್ಲಿ ಬಂದಾಗ. ಇವಾಗ ನಾನ್ ವೆಜ್ ಜಮಾಯಿಸಿ ಹೈಫೈ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಎಲ್ಲಿ ಬಂದಿದ್ದೀವಮ್ಮ? ಅಯ್ಯೋ, ಅಲ್ಲಿದ್ದಾರೆ ಯಾರು?
ಕಟ್ ಮಾಡಿ ಫಸ್ಟ್.
ಫಸ್ಟ್ ಕೇಕ್ ಕಟಿಂಗ್.
ಮಮ್ಮಿ, ಕೈ ತೊಳ್ಕೊಂಬರ್ತೀನಿ ರೀ. ಮಮ್ಮಿ, ಚಟ್ಟಾಗಿ ಸೈಡ್ ಬರಕ್ಕೆ ಮಮ್ಮಿ.
ಪರವಾಗಿಲ್ಲ, ಹಚ್ಕೊಂಡೆ. ಎದೋಣ.
ಏಂತಕ್ಕೆ ಈ ಕಡೆ ತಿರುಗ್ಸಿ, ಏನಾಗಲ್ಲ.
ವಿಶ್ ಮಾಡಿ ಪಪ್ಪಂಗೆ.
Happy birthday to you, birthday to you, happy birthday to you, happy birthday to you.
ಕರೆಕ್ಟಾಗಿ ನಾವು ಪೇಪರ್ ಮೇಲೆ ಹಾಕಿಟ್ಟಿದೆ ಸರ್. ಅದು ಬ್ಲೂ. ನಿಮಗೆ ಫಸ್ಟ್ ಹ್ಯಾಪಿ ಬರ್ಡೇ. ನೀನು ತಿನ್ಸು ಪಪ್ಪಂಗೆ. ಇವಾಗ ಪಪ್ಪಂಗೆ ತಿನ್ಸು. ಚಿಪ್ಸ್ ಹೇಳು ಮೇಲೆ. ಪಪ್ಪಂಗೆ ತಿನ್ಸು. ಹ್ಯಾಪಿ ಬರ್ಡೇ ಹೇಳು. ಉಪ್ಪ ಕೊಡು ಪಪ್ಪಂಗೆ. ತಿನ್ನು.
ಮಮ್ಮಿ, ನಿಮಗೆ ಬೇರೆ ಕೇಕ್ ಸಿಕ್ಕಿದೆ.
ಹಂಗೆ ಅನ್ಕೊಂಡು ತಿಂತಾನೆ ಇದೆಯಲ್ಲ, ಸಾಕು ಬಿಡು. ತಗೋ, ಬಾಕ್ಸ್ ತಗೋ, ಸಾಕು. She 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 ಗಬ್ಬಿ, ಊಟ ಮಾಡೋಣ ಆಮೇಲೆ.
ಸಾಕು, ಎತ್ತಿಟ್ಬಿಡು. ಬಾಕ್ಸ್ ಇಲ್ಲಿ, ಬಾಕ್ಸ್ ಕೊಡು ಗಗನ್, ಬಾಕ್ಸ್ ಕೊಡಪ್ಪ.
ಅದು ಆಮೇಲೆ ತಿನ್ನೋಣ. ಬಾ, ಹ್ಯಾಂಡ್ ವಾಶ್ ಮಾಡ್ಕೊಂಬರೋಣ. ಅದು ಬಿಸಾಕು, ಡಸ್ಟ್ಬಿನ್ ಇದ್ರೆ. ಡಸ್ಟ್ಬಿನ್ ಇದ್ರೆ ಬಿಸಾಕು. ಬೇಡ ಅದು, ಬೇಡ ಅದು, ಬೇಡ ಅದು ಪಾಪು, ಬೇಡ ಅದು.
ಇಲ್ಲ, ತಂದೂರಿ ಚಿಕನ್ ಕಬಾಬ್. ಹಾಂ, ಪೆಪ್ಪರ್ ಚಿಕನ್ ಕೊಟ್ಟರು ಒಂದು ಪ್ಲೇಟು.
ಪದೇ ಪದೇ ಮುಟ್ಬೇಡ.
ಮಟನ್ ಹೆಡ್ ಇದೆಯಾ? ಹೆಡ್ ಹೆಡ್ ಇಲ್ವಾ? ಬೋಟಿ ಬೋಟಿ ಒಂದು ಬೋಟಿ ಫ್ರೈ ಕೊಟ್ಬಿಡಿ.
ಇವಾಗ ಏನೇನು ಮಾಡಿದಿರ ಲಿಸ್ಟಲ್ಲಿ?
ನೆಕ್ಸ್ಟ್ ಇವಾಗ ಐದು ಬಟ್ರ್ ನಾನು,
5 butter naan,
half tandoori,
tandoori half,
ಮತ್ತು ಒಂದು ಪೆಪ್ಪರ್ ಚಿಕನ್ನು,
ಪೆಪ್ಪರ್ ಚಿಕನ್,
ಒಂದು ಬೋಟಿ,
ಬೋಟಿ ಆಗಲೇ ಆಯಿತು,
ಅಷ್ಟು. ಮತ್ತು ಒಂದು ಇದು
Guntur chicken,
Guntur chicken masala,
Guntur chicken masala. So ಇದೆಲ್ಲ ಎಷ್ಟು ಐಟಮ್ಸ್ ತೊಗೊಂಡಿದ್ದೀವಿ, ಎಷ್ಟು ಬಿಲ್ ಆಗುತ್ತೆ ಅಂತಲೂ ನಿಮ್ಗೆ ಹೇಳ್ತೀನಿ. ನೀನು ಬೀಳ್ಸಿದ್ಯಾ? ಇದು ಬೋಟಿ ಫ್ರೈ ತುಂಬ ಚೆನ್ನಾಗಿದೆ. ಇದು ಪೆಪ್ಪರ್ ಚಿಕನ್, ಇದೂ ಚೆನ್ನಾಗಿದೆ. ಚಿಕನ್ನು, ಬೆಳ್ಳುಳ್ಳಿ ಮತ್ತು ಬಟಾಣಿ ಎಲ್ಲ ಫ್ರೈ ಮಾಡಿ ಹಾಕಿದ್ದಾರೆ, ಚೆನ್ನಾಗಿದೆ. ಇದು ತಂದೂರಿ, ಇದು ಹಾಫ್ ತಂದೂರಿ. ಚಿಟಿ ಇಲ್ಲಿ ತಂದೂರಿ ಚಿಚ್ಚಿ ಬಿಸಿ ಐತೆ, ಆಮೇಲೆ ತಿನ್ನೋಣ. ಇರು, ಚಟ್ನಿ ಜೊತೆ ಹಾಕೊಂಡು ತಿನ್ನು, ಸೂಪರ್ ಆಗಿದೆ.
ಇಲ್ಲಮ್ಮ ಚಟ್ನಿ ಕಲರ್ ಇನ್ನೊಂದು ಕೊಡ್ತಿರಲ್ಲ, ವೈಟ್ ಕಲರ್
ಈಗ ಬಟರ್ ನಾನ್ ಮತ್ತೆ ಏನಿದೆ,
Guntur chicken masala.
Guntur chicken masala. ಇದು ಮೇನ್ ಡಿಶ್. ಇವಾಗೆಲ್ಲ ತಿಂದಿದ್ದು ಸ್ಟಾರ್ಟರ್ಸು, ಇವಾಗ ಮೇನ್ ಡಿಶ್. ನೀರು ಕುಡಿ. ಸರಿ ನಡಿ ಹೋಗೋಣ ಹಂಗಾರೆ.
ಎಲ್ಲೈತೆ.
ಹೋಗೋಣ ಬಾ ಬೇಗ. ಸಾಲು ಇಟ್ಕೊಳ್ಳೋ ನೀನು, ಬೇಗ ಬರ ಹೋಗೋಣ. ಊಟ ಎಲ್ಲ ಚೆನ್ನಾಗಿತ್ತು, ಮುಗಿಸ್ತು. ಎಷ್ಟು ಐಟಮ್ಸ್ ತಗೊಂಡಿದ್ದೀರಿ? ಸುಮಾರು ಐಟಮ್ಸ್ ತಗೊಂಡಿದ್ದ, ಒಂದು 7-8 ಐಟಮ್ಸ್ ತಗೊಂಡಿದ್ದ.
7-8 ಐಟಮ್.
ಚೆನ್ನಾಗಿತ್ತು ಫುಡ್ ಎಲ್ಲ, ನಾನ್ ವೆಜ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ನಮ್ಮದು ಅರೌಂಡ್ 2000 ಒಳಗಡೆ ಆಯಿತು ಬಿಲ್.
2000 ಆಯಿತು. ಕರೆಕ್ಟಾಗಿ 2 ಕೆಜಿ ಚಿಕನ್.
ಕರೆಕ್ಟಾಗಿ 2 ಕೆಜಿ, 2 ಕೆಜಿ ತಿಂದ್ವಾ? 2 ಕೆಜಿ ಚಿಕನ್. ಬಟ್ ಇದು ಸರೌಂಡಿಂಗ್ ಎಲ್ಲ ಲೈಟಿಂಗ್ಸ್ ಎಲ್ಲ ನೋಡೋ ಚೆನ್ನಾಗೈತೆ.
ಏನಪ್ಪ?
ಹ್ಮ್ ಹ್ಮ್ ಹ್ಮ್.
ಮೇಲೆ ಟ್ರೀ ದೊಡ್ಡದಾಗಿ. ಅಪ್ಪ ಬೀಳ್ಸ್ ಬೀಳ್ಸ ವಿಡಿಯೋ ಮಾಡ್ತೀನಿ ಅಪ್ಪ. ಹಾಂ,
ಹಾ.
ಸೊ ಇಲ್ಲಿಗೆ ನಮ್ಮ ಮನೆಯವ್ರ ಬರ್ತ್ಡೇ ವ್ಲಾಗ್ ಕಂಪ್ಲೀಟ್ ಆಯಿತು. Thank you for watching. Please like and subscribe my channel.
ಅಷ್ಟೇ.